ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅಣ್ಣ, ತಮ್ಮ, ಗೆಳೆಯ, ಹಿತೈಷಿ ಮಹೇಶ್ ಮಾಯಣ್ಣ. ಈ ಸ್ಕೂಲು ಕಾಲೇಜುಗಳಲ್ಲಿ ಸುಮಾರು ನ- ಹಲವಾರು ಘಟನೆಗಳು ಆ, ನಡೆಯುವಂಥವು ನಮಗೆ ಕಾಮಿಡಿಯಾಗಿ ನಾವು ಪರಿವರ್ತನೆ ಮಾಡ್ಕೋಬೋದು. ಅದರಲ್ಲಿ ಒಂದು ಎರಡನ್ನು ನಾನು ಹೇಳೋದಕ್ಕೆ ಇವತ್ತು ಇಷ್ಟಪಡ್ತೀನಿ. ನಮ್ಮ ನಾವು ಪಬ್ಲಿಷರ್ ಆ್ಯಕ್ಚುಲಿ ಆಲ್ರೆಡಿ ನಿಮಗೆ ಗೊತ್ತಿರೋ ಹಾಗೆ ನಾವು ಪ್ರಕಾಶಕರು. ನಮ್ಮದು ಎಕನಾಮಿಕ್ಸು ಅಂತ ಒಂದು ಬುಕ್ಸನ್ನು ಪಬ್ಲಿಷ್ ಮಾಡ್ತಿದ್ದೀವಿ. ಅದನ್ನು ಮಾರ್ಕೆಟಿಂಗ್ ಮಾಡೋದಕ್ಕೆ ಅಂತ ಯಾವುದೋ ಒಂದು ಬೆಂಗಳೂರಿನಲ್ಲಿ ಪ್ರತಿಷ್ಠಿತ ದೊಡ್ಡ ಕಾಲೇಜಿಗೆ ಹೋದೆ. ಆ ಹುಡುಗರು ಆಡ್ತಾ ಇದ್ರು. ಆ, ಬಾರಪ್ಪ ಇಲ್ಲಿ ಇಲ್ಲಿ ಎಕನಾಮಿಕ್ಸ್ ಟೀಚರ್ ಯಾರು ಅಂತ ಕೇಳಿದೆ. ಒಂದು ಮೂರ್ನಾಲ್ಕು ಜನ ಬಂದರು. ಎಕನಾಮಿಕ್ಸ್ ಟೀಚರಾ ಸರ್ ಅಂದರು. ಹ್ಞೂ, ಎಕನಾಮಿಕ್ಸು, ಅದೇ ಎಕನಾಮಿಕ್ಸ್ ತೊಗೊಳ್ತಾರಲ್ಲ ಸೆಕೆಂಡ್ ಪಿ ಯು ಸಿಗೆ ಅವರು ಅಂದರೆ. ಅವನು ಇನ್ನೊಬ್ಬಂಗೆ ಹೇಳಿದೆ, ಮಚ್ಚ ಎಕನಾಮಿಕ್ಸ್ ಏ ಅದೇ ತಲೆ ಮೇಲೆ ಒಂದು ಕೂದಲಿಲ್ವಲ್ಲೋ, ಒಂದು ಕೂದಲಿಲ್ಲ, ಮುಂದೆಗಡೆ ಎರಡಲ್ಲೂ ಉದ್ರೋಗೈತಲ್ಲ, ಯಾವಾಗಲೂ ಆ ಶೈಲಜಾ ಟೀಚರ್ ಹಿಂದೆನೇ ಬಿದ್ದಿರ್ತಾನಲ್ಲ ಅವನು. ಓ ಹಾ ಸರ್ ಮಚ್ಚ ಅವನಾ ಸರ್, ಅವರು ನೀವು ಸ್ಟ್ರೈಟ್ ಹೋಗಿ ಅಲ್ಲಿ ಲೆಫ್ಟಲ್ಲಿ ಒಂದು ಸ್ಟಾಫ್ ರೂಮ್ ಇದೆ, ಅಲ್ಲಿ ಮೂರನೇ ಬೆಂಚಲ್ಲಿ ಕೂತಿರ್ತಾರೆ ನೋಡಿ ಸರ್. ಅಂದ್ರೆ ನೋಡಿ ಹೆಂಗೆ ಈಗ ನಾವು ಮಾಸ್ಟರ್ಗಳು ಅಂದರೆ ಗುರುಗಳು ಅಂದರೆ ಎಷ್ಟು ಮರ್ಯಾದೆ ಕೊಡ್ತಾ ಇದ್ದೋ, ಈಗ ಅವರು ಅವ್ರ ಮಾಸ್ಟರ್ನ ಯಾವ ರೀತಿ ಐಡೆಂಟಿಫೈ ಮಾಡ್ತಾರೆ, ಎಷ್ಟು ರೆಸ್ಪೆಕ್ಟ್ ಇಟ್ಕೊಂಡಿದ್ದಾರೆ ಅಂತ ಹೇಳಿ. ಹೀಗೇನೆ ಮ ಒಂದು ಟೆಂತ್ ಕ್ಲಾಸಲ್ಲಿ ಮಾಸ್ಟ್ರು ಕೇಳ್ತಾರೆ ಸ್ಟೂಡೆಂಟನ್ನ, ಸಿದ್ಲಿಂಗ ಅಂತ ಇರ್ತಾರೆ. ಏ ಸಿದ್ಲಿಂಗ ಎದೇಳೋ, ಸಂಬಂಧಕ್ಕೂ ಸಂಬಂಧ ಗಟ್ಟಿಗೊಳ್ಳೋದಕ್ಕೂ ಏನಾದ್ರು ಉದಾಹರಣೆ ಇದ್ರೆ ಕೊಡು ಅಂತ ಹೇಳ್ತಾರೆ. ಅವ್ನು ಸಿದ್ಲಿಂಗ ಹೇಳ್ತಾನೆ, ಸರ್ ಸಂಬಂಧ ಅಂದ್ರೆ ನೀವು ಮಾಸ್ಟ್ರು, ನಾನು ಶಿಷ್ಯ, ಇದು ನಮ್ಮ ಗುರು ಶಿಷ್ಯರ ಸಂಬಂಧ ಸರ್. ನಿಮ್ಮ ಮಗಳನ್ನ ನನಗೆ ಮದುವೆ ಮಾಡಿಕೊಟ್ರೆ ನಮ್ಮ ಸಂಬಂಧ ಇನ್ನೂ ಗಟ್ಟಿಯಾಗುತ್ತೆ ಸರ್. ಈ ಥರ ಎಲ್ಲ ಬುದ್ಧಿವಂತ ಸ್ಟೂಡೆಂಟ್ಗಳಿರ್ತಾರೆ.